ನೇರಳೆ ಹಣ್ಣು ನೋಡಿ ಎಲ್ಲ ಕಿತ್ಕೊಂಡು ಬಂದಿದ್ದೀವಿ. ಇವಾಗ ನಾನು ಮನೆಗೆ ತೊಗೊಂಡೋಗೋಕ್ಕಿಂತ ಸುಮಾರು ಎಲ್ಲ ಕಡೆನೂ ತೆಗೆದಿಟ್ಕೊಂಡಿದ್ದೀನಿ. ಇಷ್ಟು ತೊಗೊಂಡೋಗು ಅಂತ ಅಂದರು ಅಮ್ಮ. ನೋಡೋಣ ಎಷ್ಟು ಬೇಕಷ್ಟು ತೊಗೊಂಡೋಗ್ತೀನಿ. ಮತ್ತೆ ಮತ್ತೆ ಬರ್ತಾ ಇದ್ದೀನಲ್ಲ, ತೊಗೊಂಡೋಗೋಣ ಅಂತ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಜಂಬೂ ನೇರಳೆ ಹಣ್ಣು, ಜಂಬೂದ್ವೀಪದ ಹಣ್ಣು, ಇದರ ಬಗ್ಗೆ ನಾನು ತಿಳಿಸ್ಕೊಡೋಣ ಅಂತೇಳಿ ಬಂದಿದ್ದೀನಿ ಹೊಸ ವಿಡಿಯೋದೊಂದಿಗೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ, ಜಂಬೂ ನೇರಳೆ ಹಣ್ಣಿನ ಬಗ್ಗೆ ಕೆಲವೊಂದಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಅಷ್ಟೆಲ್ಲ ನೇರಳೆ ಮರವನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನೇರಳೆ ಮರ ಎಷ್ಟು ಚೆನ್ನಾಗಿ ಹಣ್ಣು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ಆಗಲೇ. ಇನ್ನೂ ಬಹಳಷ್ಟು ಕಾಯಿಗಳೆಲ್ಲ ಹಾಗೆ ಇದೆ, ಅದು ಕೂಡ ಎಲ್ಲ ಹಣ್ಣಾಗುತ್ತೆ. ನೋಡಿ, ಇನ್ನೂ ಒಂದು ವಾರ ಬೇಕು ಹಣ್ಣಾಗೋದಕ್ಕೆ. ನೋಡಿ, ಕಾಯೆಲ್ಲ ತೋರಿಸ್ತಾ ಇದ್ದೀನಿ. ಇನ್ನೂ ಹಣ್ಣಾಗಬೇಕು, ಇನ್ನೊಂದು ವಾರ ಆಗಬೇಕು. ಇನ್ನೊಂದು ವಾರ ಆದರೆ ಚೆನ್ನಾಗಿ ಹಣ್ಣಾಗುತ್ತೆ. ನೇರಳೆ ಹಣ್ಣು ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಎಲ್ಲೇ ಮರವನ್ನು ನೋಡಲಿ ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ನಿಂತು ಹಣ್ಣನ್ನು ತಿಂದ್ಬಿಟ್ಟು ಹೋಗಬೇಕು ಅಂತ ಅನಿಸುತ್ತೆ. ಏಕೆಂದರೆ ನಮಗೆ ಇದು ಅನುಭವ ಆಗಿದೆ. ನೋಡಿ, ನಮ್ಮ ಮನೆಯಲ್ಲಿ ಒಂದು ಮರ ಇರೋದಕ್ಕೆ ಪ್ರತಿಯೊಬ್ಬರು ಕೂಡ ಎಲ್ಲೆಲ್ಲಿಂದನೋ ಹುಡುಕ್ಕೊಂಡು ಬಂದು ಹಣ್ಣನ್ನು ತಗೊಂಡು ಹೋಗ್ತಾರೆ. ಎಷ್ಟೊಂದೆಲ್ಲ ಅವರೇ ಕಿತ್ಕೊಂಡು ಹೋಗ್ಬಿಡ್ತಾರೆ ಹಣ್ಣೆಲ್ಲ. ಆ ಥರ ಸಾವಿರಾರು ಹಣ್ಣುಗಳನ್ನು ಬಿಡುತ್ತೆ ಇದು. ಅಷ್ಟೇ ಅಲ್ಲ, ಇದು ತುಂಬ ನ್ಯೂಟ್ರಿಷನ್ಸನ್ನು ವ್ಯಾಲ್ಯೂವನ್ನು ಹೊಂದಿದೆ.
ಅದ್ರ ಜೊತೆಗೆ ಇದು ಆರೋಗ್ಯಕ್ಕೆ ತುಂಬಾ ಬೇಕಾದಂಥದ್ದು. ಆಯುರ್ವೇದಿಕಲ್ಲಿ ಇದ್ರ ಬೀಜವನ್ನು ಕೂಡ ಪೌಡರ್ನ ಮಾಡಿ ಕೂಡ ಇದನ್ನು ಬಳಸ್ತಾರೆ ಅಂತ ಹೇಳಿ ನೋಡಿದ್ದೇವೆ. ಇದು ಅನೇಕ ಕಾಯಿಲೆಗಳಿಗೆ ಔಷಧಿಯಾಗಿ ಉಪಯೋಗಕ್ಕೆ ಬರುತ್ತೆ. ಶುಗರ್ ಇರ್ಬೋದು ಅಥವಾ ಹಾರ್ಟ್ ಪ್ರಾಬ್ಲಮ್ಸ್ ಇರ್ಬೋದು, ತುಂಬ ಫೈಬರು ರಿಚ್ ಆಗಿರೋದ್ರಿಂದ ಹಾರ್ಟ್ಗೆ ತುಂಬ ಒಳ್ಳೆಯದು ಅಂತ ಹೇಳಿ ಈ ಹಣ್ಣನ್ನು ಬಳಸಲಾಗುತ್ತೆ. ಅದ್ರ ಜೊತೆಗೆ ಶುಗರ್ ಕೂಡ ತುಂಬಾ ಕಂಟ್ರೋಲಿಗೆ ಬರುತ್ತೆ ಈ ಹಣ್ಣನ್ನು ತಿನ್ನೋದ್ರಿಂದ. ಫೈಬರ್ ಹೆಚ್ಚಿಗೆ ಇರೋದ್ರಿಂದನೇ ಶುಗರ್ ಕಂಟ್ರೋಲ್ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ಕಿನ್ಗಿರ್ಬೋದು, ಕಣ್ಣಿಗೆ, ಪ್ರತಿಯೊಂದಕ್ಕೂ ಕೂಡ ಇದರಲ್ಲಿ ಕಬ್ಬಿಣ ಅಂಶ ಇರ್ಬೋದು, ಪ್ರತಿಯೊಂದು ಮೆಗ್ನೀಷಿಯಮ್ಮು ಎಲ್ಲವನ್ನು ಹೊಂದಿದೆ. ವಿಟಮಿನ್ ಸಿ ಇದೆ. ಇದರಿಂದ ರಕ್ತದ ಬಲವರ್ಧನೆಗೂ ಕೂಡ ಈ ಹಣ್ಣು ಉಪಯೋಗಕ್ಕೆ ಬರುತ್ತೆ. ಈ ಹಣ್ಣನ್ನು ಮೊದಲು ಜಂಬೂದ್ವೀಪದಲ್ಲಿ ಹೆಚ್ಚಾಗಿ ನಾವು ಕಾಣ್ತೀವಿ. ಜಂಬೂದ್ವೀಪ ಅಂತ ಅಂದರೆ ಭಾರತವನ್ನು ಜಂಬೂದ್ವೀಪ ಅಂತ ಹೇಳಿ ಕರೆಯಲಾಗುತ್ತೆ. ಅನೇಕ ಪುರಾಣಗಳನ್ನು ನಾವು ಓದುವಾಗ ಗೊತ್ತಾಗುತ್ತೆ ಜಂಬೂದ್ವೀಪೆ ಅಂತ. ಜಂಬೂದ್ವೀಪ ಅಂತ ಅಂದರೆ ಇನ್ಯಾವುದೂ ಅಲ್ಲ, ಇಂಡಿಯಾ. ಭಾರತವನ್ನು ಜಂಬೂದ್ವೀಪ ಅಂತ ಹೇಳ್ತಾ ಇದ್ರು. ಈ ಜಂಬೂದ್ವೀಪದಲ್ಲಿ ಹೆಚ್ಚಾಗಿ ಬೆಳೀತಾ ಇದ್ದಿದ್ದ ಈ ಹಣ್ಣಿನ ಹೆಸರು ಕೂಡ ಜಂಬೂ ನೇರಳೆ ಹಣ್ಣು ಅಂತ. ಅದಕ್ಕೆ ಜಂಬೂದ್ವೀಪದ ಹಣ್ಣು ಜಂಬೂ ನೇರಳೆ ಹಣ್ಣು ಅಂತ ಹೇಳಿ ನಾನು ಕೂಗ್ತೇನೆ. ಅಷ್ಟೇ ಅಲ್ಲ, ಇದು ದೇವರ ಹಣ್ಣು ಅಂತ ಕೂಡ ಕರೆಯಲಾಗುತ್ತೆ. ರಾಮ ವನವಾಸದಲ್ಲಿ ಇರಬೇಕಾದ್ರೆ ಈ ಹಣ್ಣನ್ನೇ ಬಳಸಿ ತನ್ನ ಒಂದು ಹೊಟ್ಟೆ ಹಸಿವನ್ನು ನೀಗ್ತಾ ಇದ್ದ ಅಂತ ಹೇಳಿ ಹೊಟ್ಟೆ ಹಸಿವಿಗೆ ಬಳಸ್ತಾ ಇದ್ರು. ಅದೇ ಊಟ ಆಗಿರ್ತಾ ಇತ್ತಂತೆ ರಾಮನಿಗೆ. ಅದರಿಂದ ಈ ಹಣ್ಣನ್ನು ದೇವರ ಹಣ್ಣು ಅಂತ ಕೂಡ ಕರೆಯಲಾಗುತ್ತೆ. ದೇವರ ಹಣ್ಣು ಅಂತ ಅಂದರೆ ಏನಕ್ಕೆ ದೇವರ ಹಣ್ಣು ಅಂತ ನಾವು ಹೇಳ್ತೀವಿ ಅಂದರೆ, ಪ್ರತಿಯೊಂದು ತುಂಬಾ ವಿಟಮಿನ್ಸ್ ಎಲ್ಲ ರಿಚ್ ಆಗಿರೋದ್ರಿಂದ ನಮ್ಮ ಆರೋಗ್ಯಕ್ಕೆ ಬೇಕಾದಂಥ ಎಲ್ಲ ಪೋಷಕಾಂಶಗಳನ್ನು ಒದಗಿಸುವುದರಿಂದ ನಮ್ಮ ಜೀವನವನ್ನು ರಕ್ಷಣೆ ಮಾಡುತ್ತಲ್ಲ ನಮ್ಮ ಜೀವನ, ಅದರಿಂದ ಇದು ದೇವರ ಹಣ್ಣು ಅಂತೇಳಿ ಕರೆಸ್ಕೊಂಡಿದೆ. ನೋಡಿ, ದೇವರ ಹಣ್ಣಿನ ಬಗ್ಗೆ ಯಾರಿಗೆಲ್ಲ ಗೊತ್ತು ಅದನ್ನು ಕಮೆಂಟ್ ಮಾಡಿ. ನೋಡಿ, ಈ ಥರ ನೇರಳೆ ಹಣ್ಣು ಎಲ್ಲೇ ಸಿಕ್ಕಿದ್ರೂ ಕೂಡ ಬಿಡಬೇಡಿ. ನಮಗಂತೂ ನೇರಳೆ ಹಣ್ಣು ಅಂತಂದರೆ ಭಾಳನೇ ಇಷ್ಟ. ಅದ್ರ ಜ್ಯೂಸ್ ಕೂಡ ಮಾಡಿ ಕುಡಿಬೋದು. ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿ ಅದಕ್ಕೆ ಉಪ್ಪನ್ನು ಸಾಲ್ಟನ್ನು ಹಾಕ್ಕೊಂಡು ತಿನ್ನೋದ್ರಿಂದ ಗಂಟ್ಲಿಗೂ ಕೂಡ ಏನೂ ಆಗೋದಿಲ್ಲ. ಆದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾತ್ರ ಇದನ್ನು ತಿನ್ನಬಾರ್ದು ಅಂತಾರೆ. ನೋಡಿ, ತೋರಿಸ್ತಾ ಇದ್ದೀನಿ ನೇರಳೆ ಹಣ್ಣನ್ನು ಎಷ್ಟೊಂದು ಇವಾಗ ಕಿತ್ಕೊಂಡು ಬಂದಿದ್ದು ಅಂತ. ಅಯ್ಯೋ, ಇನ್ನೂ ಬೇಕಾದಷ್ಟಿದೆ ಹಣ್ಣು, ತುಂಬ ತುಂಬ ಬಿಡುತ್ತೆ. ಒಂದು ಮರ ಇದ್ದರೆ ಸಾಕು. ನಿಮ್ಮಲ್ಲಿ ಎಲ್ಲಾದರೂ ಜಾಗ ಇತ್ತಂದರೆ ಈ ಒಂದು ಮರವನ್ನು ಹಾಕಿ.
ನೋಡಿದ್ರಲ್ಲ, ನೇರಳೆ ಹಣ್ಣಿನ ಬಗ್ಗೆ ನಾನು ಹೇಳಿದಂತಹ ಕೆಲವೊಂದು ನನಗೆ ತಿಳಿದಂತಹ ವಿಚಾರಗಳು ಅಷ್ಟೇ. ನಿಮಗೆ ಹೆಚ್ಚಿನ ಮಾಹಿತಿ ಏನಾದ್ರು ಗೊತ್ತಿದ್ದರೆ ನೀವು ಕೂಡ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲನ್ನು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಈ ರೀತಿ ಹೊಸ ಹೊಸ ವಿಡಿಯೋಗಳನ್ನು ನಾನು ಹುಡುಕಿ ನಿಮಗಾಗಿ ತಗೊಂಡು ಬರ್ತೇನೆ.